AUTHENTIC NEWS 19 में आपका स्वागत है। आइए देखते हैं आज की न्यूज।
ವಿಷಪೂರಿತ ಹಾವೊಂದು ಕಚ್ಚಿದ ಪರಿಣಾಮ ವ್ಯಕ್ತಿಯೋರ್ವ ನಗರದ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಇಂದು ಬೆಳಗ್ಗೆ ಸಾವನ್ನಪ್ಪಿರುವ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ನಗರದ ಚನ್ನಪೇಟ್ ಅಂಬೇಡ್ಕರ್ ಕಾಲೋನಿಯಲ್ಲಿ ನಾಲಾ ಇದ್ದು, ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ಆ ನಾಲಾದಿಂದ ವಿಷಪೂರಿತ ಹುಳುಗಳು ಸಾಕಷ್ಟು ಪ್ರಮಾಣದಲ್ಲಿ ಬರುತ್ತಿದ್ದವು. ಆದರೆ ಈ ಕುರಿತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಮನವಿ ಸಲ್ಲಿಸಿದರೂ ಕೂಡ ಸಂಬಂಧಿಸಿದ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಸ್ಥಳಕ್ಕೆ ಭೇಟಿ ನೀಡಿಲ್ಲ. ಈ ನಿಟ್ಟಿನಲ್ಲಿ ಕೊಳಕು ಮಂಡಲ ಎಂಬ ಹಾವು ಪಡಿಯಪ್ಪ ನಂದುಡಿಗಿ ಎಂಬ ವ್ಯಕ್ತಿಗೆ ಕಚ್ಚಿದ್ದು, ಆತ ಇದೀಗ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ. ಈ ಒಂದು ಸಾವಿಗೆ ಪಾಲಿಕೆಯ ದಿವ್ಯ ನಿರ್ಲಕ್ಷ್ಯವೇ ಕಾರಣವಾಗಿದೆ ಎಂದು ಸ್ಥಳೀಯ ನಿವಾಸಿಯಾದ ಶ್ರೀಧರ್ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದರು.
ಏನಿಲ್ಲ, ಮೊನ್ನೆ ಅಕಾಲಿಕ ಮಳೆಯಿಂದ, ಭಾರಿ ಸುರಿದ ಮಳೆಯಿಂದ ಚನ್ನಪೇಟೆ ಅಂಬೇಡ್ಕರ್ ನಗರದಲ್ಲಿ ಆ ಏನು ನಾಲಾ ಅಲ್ಲಿ ಹಾದು ಹೋಗೈತಿ, ಆ ನಾಲಾದಿಂದ ಸಾಕಷ್ಟು ವಿಷಪೂರಿತ ಹುಳುಗಳು ಬರ್ತಾ ಇದ್ದಾವೆ ಅಂತೇಳಿ ಈ ಹಿಂದೆ ಅಲ್ಲಿ ಸಂಬಂಧಪಟ್ಟ ಓಣಿಯ ಎಲ್ಲ ಅಧ್ಯಕ್ಷರು, ಪಂಚರು ಸೇರಿ ಕಾರ್ಪೊರೇಷನ್ ಮಹಾನಗರ ಪಾಲಿಕೆಗೆ ಸಾಕಷ್ಟು ಬಾರಿ ಮನವಿಯನ್ನು ಸಲ್ಲಿಸಿದರೂ ಕೂಡ ಈವರೆಗೂ ಯಾವುದೇ ರೀತಿ ಅಧಿಕಾರಿ ಆಗಿರ್ಬೋದು, ಸಂಬಂಧಪಟ್ಟ ಜನಪ್ರತಿನಿಧಿಗಳಾಗಿರ್ಬೋದು ಅಲ್ಲಿ ವಿಸಿಟ್ ಕೊಟ್ಟಿಲ್ಲ. ಹಾಗಾಗಿ ಮೊನ್ನೆ ಅದೇ ಏರಿಯಾದ ಆನಂದ್ ನಂದವಾಡಿ ಎಂಬ ಯುವಕ ಇವತ್ತು ಆ ಒಂದು ಪಾಲಿಕೆ ನಿರ್ಲಕ್ಷ್ಯದಿಂದ ಹಾವು ಕಡಿತದಿಂದ ಸತ್ತಿದ್ದಾನ. ಆ ಹಾವಿನ ಹೆಸರು ಕೊಳಕು ಮಂಡಲ ಅಂತೇಳಿ, ಅದು ಪಡಿಯಪ್ಪ ಅಂತೇಳಿ, ಅವನಿಗೆ ನಿಕ್ ನೇಮ್ ಆನಂದ್ ಅಂತೇಳಿ ನಾವೆಲ್ಲ ಕರಿತಿದ್ವಿ.
ಆನಂದನ್ ಪಡಿಯಪ್ಪ ರೀ.
ಹಾಗಾಗಿ ಆ ಒಂದು ದುರಂತ ಯಾವ ರೀತಿ ನಿರ್ಲಕ್ಷ್ಯ ವಹಿಸಿದಂದ್ರೆ ಮಹಾನಗರ ಪಾಲಿಕೆಗೆ ಸಾಕಷ್ಟು ಕೊಟ್ಟರು. ಈ ಈ ಅಲ್ಲಿರುವಂಥ ಜನರೆಲ್ಲ ಪೌರ ಕಾರ್ಮಿಕರ. ಇವತ್ತು ಹುಬ್ಬಳ್ಳಿ ಸ್ವಚ್ಛ ಆಗ್ಬೇಕಪ್ಪ ಆಲ್ಮೋಸ್ಟ್ ಅಂದ್ರೆ ಚನ್ನಪೇಟೆ ಅಂಬೇಡ್ಕರ್ ನಗರನ ಕಾರಣ. ಆದ್ರೆ ಅಲ್ಲಿಯವರಿಗೆ ಮಹಾನಗರ ಪಾಲಿಕೆ ಎಷ್ಟು ನಿರ್ಲಕ್ಷ್ಯ ವಹಿಸೈತೆ ಅಂದ್ರೆ ಇವತ್ತು ಒಂದು ಜೀವ ಹೋಗುವಂಥ ಸಂದರ್ಭ ನಾವೆಲ್ಲ ಅನುಭವಿಸುವಂಥ ನೋವನ್ನು ಆಗೈತಿ.
ಏ ಬ್ರದರ್, ಅಲ್ಲ, ಎದಕ್ಕೆ ಹೋಗಿದ್ರು ಇವತ್ತು ರಾತ್ರಿ ಇವ್ರು ಅದನ್ನ?
ಅವರು ಅಲ್ಲಿ ಆ ಏನು ನಾಲಾದ ಕಡೆ ಒಂದು ರಿಸರ್ಚ್ ಮಾಡ್ಲಿಕ್ಕೆ ಹೋಗಿದ್ರು.
ಹ್ಮ್.
ಅದು ಸಡನ್ಲಿ ಒಂದು ಉಶ್ ಅಂದಾಗ ಕೈ ಹಿಂಗೆ ಸರ್ಸಕ್ಕೆ ಹೋಗ್ಯಾನ, ಸರ್ಸಿದ ಕೂಡಲೇ ಕೈಗೆ ಹೊಡೆದ ಸರ್. ಅದು ಕೈಗೆ ಹೊಡೆದ ನಂತರ ಅಲ್ಲಿಂದ ಅದು ಸ್ವಲ್ಪ ಚಕ್ರ ಬಂದಂಗೆ ಆಯ್ತು.
ಹ್ಮ್.
ನಾವು ಇಮಿಡಿಯೇಟ್ಲಿ ತಂದು ಹಾಂ, ಇಮಿಡಿಯೇಟ್ಲಿ ಹಾವನ್ನ ಹಿಡ್ದಾರ ಅವ್ರು.
ಅಲ್ಲ, ಹಾವನ್ ಹಿಡ್ಕೊಂಬಂದಾನ?
ಹಿಡಿದ ಕೂಡಲೇ ಹಾವು ಸಮೇತ ಯಾವ ಹಾವು ಅಂತ ಇಲ್ಲಿ KMC ವೈದ್ಯಾಧಿಕಾರಿಗಳು ಕೇಳ್ತಾರೆ.
ಹಾಂ.
ಸೊ ಅದನ್ನು ಹಾವನ್ನ ಚೀಲದಾಗ ಕಟ್ಕೊಂಬಂದ ಕೂಡಲೇ ಕೈಗೆ ಕಡ್ದಿತ್ತಲ್ಲ, ಅವ್ನಿಗೆ ಗೊತ್ತಾಗಿಲ್ಲ ಅದು ವಿಷಕಾರಿ ಹಾವು ಅಂತೇಳಿ.
ಹ್ಮ್. ಹ್ಮ್.
ಸೊ ಹಾಗಾಗಿ ಇವತ್ತು ನಿನ್ನೆ ರಾತ್ರಿ ಅವರ ಈ ಚಿಕಿತ್ಸೆ ಫಲಕಾರಿ ಆಗದೆ ತೀರ್ಕೊಂಡಾರ. ಇದು ಎಲ್ಲ ದಿವ್ಯ ನಿರ್ಲಕ್ಷ್ಯ ಮಹಾನಗರ ಪಾಲಿಕೆ ಅಂತೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಏನು ಕೆಲಸ ಮಾಡ್ತಾರ ಅವ್ರು?
ಅವರು ಪಾನ್ ಶಾಪ್ ಹಾಕಿದ್ರಲ್ಲಿ ಒಂದು ಅಂಗವಿಕಲರಿದ್ರು. ಅಲ್ಲೇ ಓಣಿ ಮುಂದೆ ಒಂದು ಪಾನ್ ಶಾಪ್ ಹಾಕಿ ಜೀವನ ನಡೆಸಿದ್ರು. ಅವ್ರಿಗೆ ಹೆಂಡ್ತಿ ಮಗನೂ ಇದ್ದಾರೆ. ಹಾಗಾಗಿ ಇದನ್ನು ಎಲ್ಲ ಅವ್ರ ಮಿಸ್.
ಅವರು ಬಂದಾರೆ, ಹೆಂಡ್ತಿ ಬಂದಾರ. ಬಂದಾರ ಬಂದಾರ.
ಆಯ್ತು, ಓಕೆ ಓಕೆ, ಸಾಕು. ಹೆಸರು ಹೇಳ್ರಿ.
ನಮ್ಮ ಹೆಸರು ಶ್ರೀಧರ್ ಕಂದಗಲ್ ಅಂತೇಳಿ.
ಓಕೆ, ಅವ್ರ ಮನೆಯವ್ರ.
मुहर्रम डिलक्स पैकेज सिर्फ 84,999 में। आज ही बुक करें Limra tours, Kasba Peth main road, old Hubli से।